ಮಾಡಬೇಕಾದ್ರೆ ಹೆಗ್ಲ ಮೇಲೆ ಹಸಿರು ಟವಲ್ ಹಾಕೊಂಡು ಮಾತ್ರ ಮಾಡ್ತಾರೆ. ರೈತರು, ನಾವು ರೈತರ ಮಕ್ಕಳು, ರೈತರಿಗೋಸ್ಕರ ಅಂತ ಭಾಷಣ ಮಾತ್ರ ಮಾಡ್ತಾರೆ. ಏನಕ್ಕಂದರೆ ಬಹುಸಂಖ್ಯಾತರು ನಾವು ಸರ್, ಕರ್ನಾಟಕದಲ್ಲಾಗಲಿ ಪ್ರಪಂಚದಾಗಲಾಗಲಿ ನಮ್ಮ ಇಂಡಿಯಾದಲ್ಲಿ ಬಹುಸಂಖ್ಯಾತರು ನಾವು. ನಮ್ಮ ಓಟ್ ಬೇಕು ಅವ್ರಿಗೆ, ರೈತರು ಓಟ್ ಬೇಕು. ಅದಕ್ಕೋಸ್ಕರ ಈ ಬೂಟಾಟಿಕೆ ಆಟ ಆಡ್ತಾರೆ. ಆದ್ರೆ ನಿಜವಾಗಿ ಮನಸ್ಸಲ್ಲಿ ಅವ್ರಿಗೆ ಈ ಬಂಡವಾಳಶಾಹಿತನ ತುಂಬಿ ತುಳುಕ್ತಾ ಇದೆ. ಏನಕ್ಕಂತ ಹೇಳಿದ್ರೆ ನಾವು ಹೇಳ್ತಾನೆ ಇದ್ದೇವೆ, ಕಾಡಿಂದ ನಾಡಿಗೆ ಪ್ರಾಣಿಗಳು ಬಂದು ರೈತರ ಮೇಲೆ ದಾಳಿ ಆಗ್ತಿದೆ, ನೀವು ಇದನ್ನು ಖಂಡಿಸ್ಬೇಕು, ಇದನ್ನು ರೆಸಾರ್ಟ್ಗಳು ನಿಲ್ಲಿಸ್ಬೇಕಂದ್ರೆ, ಯಾಕಂದರೆ ರೆಸಾರ್ಟ್ಗಳು ಮುಕ್ಕಾಲು ಭಾಗ ಅವ್ರದ್ದೇ ಇರುತ್ತೆ, ಅದಕ್ಕೆ ರೆಸಾರ್ಟ್ಗಳು ನಿಲ್ಸೋಕೆ ಹಿಂದೆ ಸರಿತಾ ಇದ್ದಾರೆ. ಮತ್ತು ಅರಣ್ಯ ಸಚಿವರು ಏನಯ್ಯ, ನಾವು ಹಸುಗಳನ್ನ ಮೇಯ್ಸೋಕ್ಕೆ ಕಾಡಿಗೆ ಹೋಗ್ತೀವಿ ಅಂದಾಗ ಮೇಯ್ಸೋಕ್ಕೆ ಹೋಗಬಾರ್ದು, ಯಾವುದೇ ಥರ ಅರಣ್ಯ ಇಲಾಖೆದು ಕಂದಾಯ ಇಲಾಖೆಗೆ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿ ಖಡಕ್ಕಾಗಿ ಹೇಳೋಂಥ ವ್ಯಕ್ತಿ ಈಗ ಅರಣ್ಯ ಇಲಾಖೆಯಿಂದ ಕಾಡಿಗೆ ನಾಡಿಗೆ ಬರ್ತಾ ಇದೆ ಪ್ರಾಣಿಗಳು ಅಂದರೆ, ಸಾಯ್ತಾ ಇದ್ದಾರೆ ಅಂದರೆ ಈ ಸಂಪೂರ್ಣ ತಪ್ಪನ್ನು ತನ್ನ ಹೆಗ್ಲ ಮೇಲೆ ತಗೊಂಡು ಈಶ್ವರ ಖಂಡ್ರೆ ತಕ್ಷಣ ರಾಜೀನಾಮೆ ನೀಡಬೇಕು. ಈ ಬೇಜವಾಬ್ದಾರಿ ನಾಲಾಯಕ್ ರಾಜಕಾರಣಿಗಳು ನಮ್ಮ ಅವಶ್ಯಕತೆ ಇಲ್ಲ ಅಂತ ಈ ಮುಖಾಂತರ ಹೇಳ್ತೀವಿ ಸರ್.
ಯಾಕಂದ್ರೆ ಇವತ್ತಿಂದ ಸಫಾರಿನೆಲ್ಲ ಬಂದ್ ಮಾಡಿದ್ದಾರೆ ಸರ್.
ಇವತ್ತಿಂದ ಸರ್ ಪ್ರಾಣ ಎಷ್ಟು ಹೋಗಿದೆ ಸರ್. ಇವತ್ತಿಂದ ಸಫಾರಿ ಬಂದ್ ಮಾಡ್ತೀನಿ ಅಂತ ಹೇಳಿದ್ರೆ ರೆಸಾರ್ಟ್ಗಳು ಯಾಕೆ ಕ್ಲೋಸ್ ಮಾಡ್ತಿಲ್ಲ? ರೆಸಾರ್ಟ್ಗಳ ಬಗ್ಗೆ ಯಾಕೆ ಮಾಹಿತಿ ಕೊಡ್ತಾ ಇಲ್ಲ? ಎಷ್ಟು ಅಕ್ರಮ ರೆಸಾರ್ಟ್ಗಳಿವೆ, ತುಂಬ ಲೀಸ್ಟೇ ಇದೆಯಲ್ಲ ಸರ್, ಯಾಕೆ ಮಾಡ್ತಾ ಇಲ್ಲ ಇವರು? ಸುಮ್ಮನೆ ಜನಗಳು ತೋರಿಸ್ಲಿಕ್ಕೆ ಜಾರ್ಕೊಳ್ಳಿಕ್ಕೆ ಒಂದು.